ಭವಬೀಗ ಸೇರಿ ಜೋಡಿಲೆ ನಾಗಳೆ ನಟ ನಟಾರ ಬಾಳಿ ಎಳೆ ಸಸಿಯೇ ಶೋಭನವ. ನಟಾರ ಬಾಳಿ ಎಳೆ ಸಸಿಯೇ ಶೋಭನವ. ನಟಾರ ಬಾಳಿ ಎಳೆ ಸಸಿಯೇ ನಾಗೊಳಿ ಒದಗಿ ಬಾ ಮಗಳ ಮದವಿಗೆ ಶೋಭನವ. ಒದಗಿ ಬಾ ಮಗಳ ಮದವಿಗೆ ಶೋಭನವ. ಭವಬೀಗ ಸೇರಿ ಆಯುಳ್ಳಡವಿಗೋಗೆ ಚಾಯುಳ್ಳದೇಣಿ ಕಡದರೆ ಶೋಭನವ. ಚಾಯುಳ್ಳದೇಣಿ ಕಡದರೆ ಶೋಭನವ. ಒಬ್ಬಣ್ಣ ಹತ್ತಲಿ ಒಬ್ಬಣ್ಣ ಇಳಿಯಲಿ ಕೆಳಗೊಬ್ಬ ಜನ ಕವಳಿಸೆ ಶೋಭನವ. ಕೆಳಗೊಬ್ಬ ಜನ ಕವಳಿಸೆ ಶೋಭನವ. ಕೆಳಗೊಬ್ಬ ಜನ ಕವಳಿಸಿ ಮೂಡಿ ಮೂಡಿ ಜಲರಿಗೆ ಬೆನ್ನ ಬೀಗದರ ಶೋಭನವ. ಜಲರಿಗೆ ಬೆನ್ನಿಗೆ ಬೀಗದರ ಶೋಭನವ. ಜಲರಿಗೆ ಬೆನ್ನಿಗೆ ಬಿಗದಂತಳೆ ಮೂಡಿ ಇವ ಸಾಗಲಿ ನಮ್ಮ ಅರಮನೆಗೆ ಶೋಭನವ. ಇವ ಸಾಗಲಿ ನಮ್ಮ ಅರಮನೆಗೆ ಶೋಭನವ.
ಆ ಇಳ್ಳವ
ತಗಿರಣ್ಣ ಈ ಇಳ್ಳೆವ ತಗಿರಣ್ಣ ದೇವರಿಳ್ಳೆವ ತಗಿರಣ್ಣ ಶೋಭನವ. ದೇವರಿಳ್ಳೆವ ತಗಿರಣ್ಣ ಸೋಬನವ.
ಗೌಡರಿರವದ ಪ್ಯಾಟಿ
ಗೌಡರಿರವದು ಕ್ವಾಟಿ, ಗೌಡರ ಬರವಾದ ಸಮರಾತ್ರೆ ಸೋಬನವ. ಗೌಡ ಬರವಾದ ಸಮರಾತ್ರೆ ಸೋಬನವ.
ಗೌಡರು
ಬರವಾದು ಸಮರಾತ್ರಿ ಊರ ಗೌಡರಿಗಿಳ್ಳೆವ ತಗಿರಣ್ಣ ಸೋಬನವ. ಗೌಡರಿಗಿಳ್ಳೆವ ತಗಿರಣ್ಣ ಸೋಬನವ.
ಬಂಗಾರದ ಗಿಂಡಲ್ಲಿ
ಮಡಿನೀರು ತುಂಬಿಕೊಂಡ ರಂಬೆ ಬಂದಾಳವನ ಪೀಲೆ ಸೋಬನವ.
ರಂಬೆ ಬಂದಾಳವನ ಪೀಲೆ ಸೋಬಾನವ.
ರಂಬೆ ಬಂದಾಳವನ ಪೀಲೆ ಸೋಬನವ.
ರಂಬೆ ಬಂದಾಳವನ ಪೀಲೆ ಸೋಬಾನವ.
ರಂಬೆ ನೀ ಬಂದಳವನ ಪಿಂದ ತನ್ನಯ ಶ್ರೀಪಾದ ತೊಳದಾಳ ಸೋಬನವ.
ರಾಯರ
ರಾಯರ ಶ್ರೀಪಾದ ತೋಳದಾಳ ಸೋಬಾನವ.
ರಾಯರ ಶ್ರೀಪಾದ ತೊಳದಾಳ ಸೋಬನವ.
ರಾಯರ ಶ್ರೀಪಾದ ತೋಳದಾಳ ಸೋಬಾನವ.
ರಾಯರ ಶ್ರೀಪಾದ ತೊಳದಾಳ ಭಕ್ತಿಲೇ ಶಳ ತನ್ನ ಶರಗಿಲೆ ಸೋಬನವ.
ವರ್ಷ
ವರಸಾಳ ತನ್ನ ಸರಗಿಲೆ ಸೋಬಾನವ.
ವರ್ಷಳ ತನ್ನ ಶರಗಿಲೆ ಸೋಬನವ.
ವರಸಾಳ ತನ್ನ ಸರಗಿಲೆ ಸೋಬಾನವ.
ವರುಷಳ ತನ್ನ ಶರಗಿಂದ ಭಕ್ತಿಲೆ ಮಲ್ಲಿಗೆ ದರುಶಳ ಸೋಬನವ.
ಗಂಧ
ಗಂಧ ಮಲ್ಲಿಗಿದರ ಸ್ಯಾಳ ಸೋಬಾನವ.
ಗಂಧ ಮಲ್ಲಿಗೆ ದರುಶಳ ಸೋಬನವ.
ಗಂಧ ಮಲ್ಲಿಗಿದರು ಸ್ಯಾಳ ಸೋಬಾನವ.
ನೀ ಮಲ್ಲಿಗೆ ದರ್ಶಳ ಕಪಾಲೆ ದದಲ್ಲಿ ಕಂಡ ಪದನವ ಸೋಬಾನವ.
ಪಾದದಲ್ಲಿ ಕಂಡಾಳ ಪದಮವ
ಪಾದದಲ್ಲಿ ಕಂಡಳ ಪದಮವ ಸೋಬಾನವ.
ಪಾದದಲ್ಲಿ ಕಂಡಾಳ
ಪಾದದಲ್ಲಿ ಕಂಡಾಳ ಪದಮವ ಸೋಬಾನವ.
ಪಾದದಲ್ಲಿ ಕಂಡಳ ಪದಮವ ಸೋಬಾನವ.
ಪಾದದಲ್ಲಿ ಕಂಡಾಳ
ಕಂಡಳ ಪದಮವ ರಾಯರ
ನಿಮಗ
ಅನಿಯ ಬಲವೈತ್ರಿ ಸೋಬಾನವ.
ನಿಮಗಾನಿಯ ಬಲ ಐತ್ರಿ ಸೋಬಾನವ.
ನಿಮಗ ಅನಿಯ ಬಲ ಐತ್ರಿ ಸೋಬಾನವ.
ನಿಮಗಾನಿಯ ಬಲ ಐತ್ರಿ ಸೋಬಾನವ.
ಆರೂರು
ರೂರು ರಾಜವ ನಿಮ್ಮ ತಮ್ಮಳಿದರನ.
ಆರು
ಅರೂರು ರಾಜವ ನಿಮ್ಮ ತಮ್ಮಳಿದರನ. ಸರಗಿಗೆ ಪಾದ ತೊಳದಲ್ಲ ಸೋಬಾನವ.
ಸರಗಿಗೆ ನನ್ನ ಪಾದ
ಸರಗಿಗೆ ನನ್ನ ಪಾದ ತೋಳದಲ್ಲೇ ಸೋಬಾನವ.
ಸರಗಿಗೆ ನನ್ನ ಪಾದ ತೊಳದಲ್ಲ ಸೋಬಾನವ.
ಸರಗಿಗೆ ನನ್ನ ಪಾದ ತೋಳದಲ್ಲೇ ಸೋಬಾನವ.
ಸರಗಿಗೆ ನಿಮ್ಮ ಪಾದ ನಾನಕ ತೊಳೆಯಲೆ. ಚಿತ್ತ ಬಲ್ಲವರ ಗುಣಕ್ಕಾಗೆ ಸೋಬಾನವ.
ಚಿತ್ತ ಬಲ್ಲವರ ಗುಣಕ್ಕಾಗೆ ಸೋಬಾನವ.
ಚಿತ್ತ ಬಲ್ಲವರ ಗುಣಕ್ಕಾಗೆ ಸೋಬಾನವ.
ಚಿತ್ತ ಬಲ್ಲವರ ಗುಣಕ್ಕಾಗೆ ಸೋಬಾನವ.
ಎಂಟೂರು ರಾಜವ ನಿಮ್ಮಣ್ಣಳಿದರನ.
ಎಂಟು
ಎಂಟೂರು ರಾಜವ ನಿಮ್ಮಣ್ಣಳಿದರನ. ಕಿಗೆ ನನ್ನ ಪಾಲ ತೊಳದಲ್ಲ ಸೋಬಾನವ.
ವಂಕಿಗೆ ನನ್ನ ಕಾದ
ವಂಕಿಗೆ ನನ್ನ ಪಾದ ತೋಳದಲ್ಲೇ ಸೋಬಾನವ.
ವಂಕಿಗೆ ನನ್ನ ಪಾದ ತೊಳದಲ್ಲ ಸೋಬಾನವ.
ವಂಕಿಗೆ ನನ್ನ ಪಾದ ತೋಳದಲ್ಲೇ ಸೋಬಾನವ.
ವಂಕಿಗೆ ನಿಮ್ಮ ಪಾದ ನಾನಕ ತೊಳೆಯಲೆ.
ವಂಕಿ
ಕಿಗೆ ನಿಮ್ಮ ಪಾದ ನಾನಕ ತೊಳೆಯಲೆ. ಚಿತ್ತ ಬಲ್ಲವರ ಗುಣಕ್ಕಾಗೆ ಸೋಬಾನವ.
ಚಿತ್ತ ಬಲ್ಲವರ ಗುಣಕ್ಕಾಗೆ ಸೋಬಾನವ.
ಚಿತ್ತ ಬಲ್ಲವರ ಗುಣಕ್ಕಾಗೆ ಸೋಬಾನವ.
ಚಿತ್ತ ಬಲ್ಲವರ ಗುಣಕ್ಕಾಗೆ ಸೋಬಾನವ.
ಹತ್ತೂರು ರಾಜವ ನಿಮ್ಮ ಪಳಿದರನ.
ಹತ್ತೂರು ರಾಜವ ನಿಮ್ಮ ಪಳಿದರೆನೆ ನತ್ತಿಗೆ ನನ್ನ ಕಾಲ ತೊಳದಲ್ಲ ಸೋಬಾನವ.
ನತ್ತಿಗೆ ನನ್ನ ಪಾದ ತೋಳದಲ್ಲೇ ಸೋಬಾನವ.
ನತ್ತಿಗೆ ನನ್ನ ಪಾದ ತೊಳದಲ್ಲ ಸೋಬಾನವ.
ನತ್ತಿಗೆ ನನ್ನ ಪಾದ ತೋಳದಲ್ಲೇ ಸೋಬಾನವ.
ನತ್ತಿಗೆ ನಿಮ್ಮ ಪದ ನಾನಕ ತೊಳೆಯಲೇ, ನತ್ತಿಗೆ ನಿಮ್ಮ ಪದ ನಾನಕ ತೊಳೆಯಲೇ, ಮುತ್ತೈದೆ ತನವ ಪಡೆಯಲು ಸೋಬಾನವ.
ಮುತ್ತೈದ ತನವ ಪಡೆಯಲು ಸೋಬಾನವ.
ಮುತ್ತೈದ ತನವ ಪಡೆಯಲು ಸೋಬಾನವ.
ಮುತ್ತೈದ ತನವ ಪಡೆಯಲು ಸೋಬಾನವ.
ನೀ ಹಂಗ ಬಾಗಿ ಬಂದಳು ಬಾಲೆ, ಬಾಳಿಗೊನಿ ಹಂಗ ಬಾಗಿ ಬಂದಳು ಬಾಲೆ, ಇಂಬ ಬಿಡರಾಯ ಎಡದಲ್ಲೇ ಸೋಬಾನವ.
ಇಂಬ ಬಿಡುರಾಯ ಎಡದಲ್ಲೇ ಸೋಬಾನವ.
ಇಂಬ ಬಿಡರಾಯ ಎಡದಲ್ಲೇ ಸೋಬಾನವ.
ಇಂಬ ಬಿಡುರಾಯ ಎಡದಲ್ಲೇ ಸೋಬಾನವ.
ಇಂಬ ನೀ ಬಿಡುರಾಯ ಎಡದಲ್ಲೇ 10,000.
ಇಂಬ
ನೀ ಬಿಡುರಾಯ 10,000.
ಎಡದಲ್ಲಿ ಮುತ್ತ
ಕೊಟ್ಟವರ ಮಗಳಿಗೆ ಸೋಬಾನವ.
ಮುತ್ತ ಕೊಟ್ಟವರ ಮಗಳಿಗೆ ಸೋಬಾನವ.
ಮುತ್ತ ಕೊಟ್ಟವರ ಮಗಳಿಗೆ ಸೋಬಾನವ.
ಮುತ್ತ ಕೊಟ್ಟವರ ಮಗಳಿಗೆ ಸೋಬಾನವ.
ಹಣ್ಣಿನಂಗ ತುಂಬಿ ಬಂದಳು ಬಲೆ, ನಿಂಬಿ ಹಣ್ಣಿನಂಗ ತುಂಬಿ ಬಂದಳು ಬಲೆ, ಇಂಬ ಬಿಡರಾಯ ಎಡದಲ್ಲೇ ಸೋಬಾನವ.
ಇಂಬ ಬಿಡುರಾಯ ಎಡದಲ್ಲೇ ಸೋಬಾನವ.
ಇಂಬ ಬಿಡರಾಯ ಎಡದಲ್ಲೇ ಸೋಬಾನವ.
ಇಂಬ ಬಿಡುರಾಯ ಎಡದಲ್ಲೇ ಸೋಬಾನವ.
ಇಂಬನಿ ಬಿಡುರಾಯ ಎಡದಲ್ಲೇ 10,000.
ಇಂಬ
ಬಿಡರಾಯ ಎಡದಲ್ಲೇ 10,000.
ಮಾಣಿಕ
ಕೊಟ್ಟವರ ಮಗಳಿಗೆ ಸೋಬಾನವ.
ಮಾಣಿಕ ಕೊಟ್ಟವರ ಮಗಳಿಗೆ ಸೋಬಾನ.
ಮಾಣಿಕ ಕೊಟ್ಟವರ ಮಗಳಿಗೆ ಸೋಬಾನವ.
ಮಾಣಿಕ ಕೊಟ್ಟವರ ಮಗಳಿಗೆ ಸೋಬಾನ.
ರಾಜ
ರಾಜರು ಕೂಡಿ ರಾಜಲ್ಲೇ ಹುಡುಕಿದರೆ, ರಾಜರು ಕೂಡಿ ರಾಜಲ್ಲೇ ಹುಡುಕಿದರೆ,
ರಾಜ ಮತ್ತಲ್ಲಿ
ತಂದ್ರೆ ಚಲವಿನ ಸೋಬಾನವ.
ಮತ್ತೆಲ್ಲಿ ತಂದೋ ಛಲವಿನ ಸೋಬಾನ.
ಮತ್ತೆಲ್ಲೇ ತಂದ ಚಲವಿನ ಸೋಬಾನವ.
ಮತ್ತೆಲ್ಲಿ ತಂದ್ಯೋ ಛಲವಿನ ಸೋಬಾನ.
ಎಲ್ಲಿ ತಂದೆ ಚಲವಿನ ಹಲಸಂಗಿ,
ಮತ್ತು
ಎಲ್ಲೇ ತಂದೆ ಚಲವಿನ ಹಲಸಂಗಿ, ಆಗರದಾಗಿದ್ದಿತ್ತರ ಗಿಳಿಯೇ ಸೋಬಾನವ.
ಆಗರದಾಗೊಂದಿತ್ತಾರಗಿಣಿಯೇ ಸೋಬಾನ.
ಆಗರದಾಗೊಂದಿತ್ತರ ಗಿಣಿಯೇ ಸೋಬಾನವ.
ಏರಿ ರನ್ನದೇರಿ
ಏರಿ ಚಿನ್ನದೇರಿ, ಏರಿ ಚಿನ್ನದೇರಿ, ಏರಿಂದ ತೆಳಗ ಹೂವ ದಾಟಸೋ,
ಏರಿಂದ
ತೆಳಗ ಹೂವ ದಾಟಸೋ, ಏರಿಯಿಂದ ತೆಳಗ ಹೂವದಾಟದೊಳಗಿರುವ, ಹೂವದಾಟದೊಳಗಿರುವ
ಅವರಪ್ಪ
ಕೇಳ್ಯಾನ ಹೊಸ ಸುದ್ದೇಸೋ, ಅವರಪ್ಪ ಕೇಳ್ಯಾನ ಹೊಸ ಸುದ್ದೇಸೋ, ಹೊಸ ಸುದ್ದಿ ಕೇಳ್ಯಾರ ನಸನಗೆ ನಕ್ಕಾರ, ನಸನಗೆ ನಕ್ಕಾರ, ಎಸಳ ಮಕ್ಕಿಗೆ ಕೊಳ್ಳಿವ್ಯಾರಸೋ, ಎಸಳ ಸಂಪಿಗೆ ಇಳವ್ಯಾರಸೋ, ಎಸಳನಿ ಸಂಪಿಗೆ ಇಳವಿ ದಂಡಿ ಕಟ್ಟಿ, ಇಳವಿ ದಂಡಿ ಕಟ್ಟಿ,
ಮಗಳಿದ್ದ
ಬಾಳಿಗೆ ಕಳಸಾರಸೋ, ಮಗಳಿದ್ದ ಬಾಳಿಗೆ ಕಳಶಾರಸೋ.
ಏರಿ ರನ್ನದೇರಿ
ಏರಿ ಚಿನ್ನದೇರಿ, ಏರಿ ಚಿನ್ನದೇರಿ, ಏರಿಂದ ತೆಳಗ ಹೂವ ದಾಟಸೋ, ಏರಿಂದ ತೆಳಗ ಹೂವ ದಾಟಸೋ.
ಏರಿಯಿಂದ ತಳಗ
ಹೂವ ತೋಟದೊಳಗಿರುವ, ಹೂವ ತೋಟದೊಳಗಿರುವ
ರಮಾವೈ
ಕೇಳ್ಯಾನ ಹೊಸ ಸುದ್ದೇಸೋ.
ರಮಾವೈ
ಕೇಳ್ಯಾನ ಹೊಸ ಸುದ್ದೇಸೋ.
ಹೊಸ ಸುದ್ದಿ ಕೇಳ್ಯಾರ
ನಸನಿಗೆ ನಕ್ಕಾರ, ನಕ್ಕಾರ,
ಉಸಿನಗೆಯ ಕೆಂಡ ಶಂಪಿಗೆ
ಇಳಿವ್ಯಾರಸೋ. ಕೆಂಡ ಸಂಪಿಗೆ ಇಳಿವ್ಯಾರಸೋ.
ಕೆಂಡನಿ
ಸಂಪಿಗೆ ಇಳವಿ ದಂಡಿ ಕಟ್ಟಿ, ಇಳವಿ ದಂಡಿ ಕಟ್ಟಿ,
ಸಸಿದ್ದ
ಮಣಿಗೆ ಕಳವ್ಯಾರಸೋ. ಸೊಸಿದ್ದ ಮನಿಗೆ ಕಳಸ್ಯಾರಸೋ.
ಏನುಂಡು ಮಯನರತೆ,
ನರತೆ, ಏನುಟ್ಟು ಮೈನರತೆ, ಏನುಟ್ಟು ಮೈನರತೆ,
ಯವನ ಕೈಯೊಳಗ
ಹಿಡದಿದ್ದೆ ಸೋ.
ಏನ
ಕೈ ಒಳಗ ಹಿಡದಿದ್ದೆ ಸೋ.
ಹಾಲು
ಬಾನುಂಡಿದ್ದೆ, ಹಸಿರುಟ್ಟಿದ್ದೆ, ಹಸರ ಸಿರುಟ್ಟಿದ್ದೆ,
ಹಸರ ಬಾಳಿಯ
ಹಣ್ಣ ಬಳಗೈಯಸೋ. ಬಾಳಿಯ ಹಣ್ಣ ಬಲಗೈಯಸೋ.
ಹಪ್ಪಳ ಕಂಪಿಗೆ ಉಪ್ಪುರಿಗೆ
ತಂಪಿಗೆ,
ಹಪ್ಪಳ
ಕಂಪಿಗೆ ಉಪ್ಪುರಿಗೆ ತಂಪಿಗೆ,
ಅತ್ತವ್ವ
ನಿನ್ನ ಗುಣಕ್ಕಾಗೆ ಸೋಬಾನವ.
ಅತ್ಯವ್ವ ನಿನ್ನ ಗುಣಕ್ಕಾಗೆ ಸೋಬಾನ.
ಅತ್ತವ್ವ ನಿನ್ನ ಗುಣಕ್ಕಾಗೆ ಸೋಬಾನವ.
ಅತ್ಯವ್ವ ನಿನ್ನ ಗುಣಕ್ಕಾಗೆ ಸೋಬಾನ.
ಅತ್ತೆಯವ್ವ ನಿನ್ನ ಗುಣಕ್ಕಾಗಿ ನಿನ್ನಳೆಯ,
ಅತ್ತೆಯವ್ವ
ನಿನ್ನ ಗುಣಕ್ಕಾಗಿ ನಿನ್ನಳೆಯ,
ಮಾಳಿಗೆ
ಕೆಳಗ ಇಳಿವಲ್ಲ ಸೋಬಾನವ.
ಮಾಳಿಗೆ ಬಿಟ್ಟು ಕೆಳಗ ಇಳಿವಲ್ಲ ಸೋಬಾನ.
ಮಾಳಿಗೆ ಬಿಟ್ಟ ತೆಳಗ ಇಳಿವಲ್ಲ ಸೋಬಾನವ.
ಮಾಳಿಗೆ ಬಿಟ್ಟು ಕೆಳಗ ಇಳಿವಲ್ಲ ಸೋಬಾನ.
ಮಾಳಿಗೆ ತಂಪಿಗೆ
ಮನಣ್ಣನ ಸಂಪಿಗೆ,
ಮಾಳಿಗೆ
ತಂಪಿಗೆ ಮೈನಣ್ಣಿನ ಕಂಪಿಗೆ
ಮಾವಯ್ಯ ನಿನ್ನ ಗುಣಕ್ಕಾಗೆ ಸೋಬಾನವ.
ಮಾವಯ್ಯ ನಿನ್ನ ಗುಣಕ್ಕಾಗೆ ಸೋಬಾನ.
ಮಾವಯ್ಯ ನಿನ್ನ
ಗುಣಕ್ಕಾಗೆ ಸೋಬಾನವ.
ಮಾವಯ್ಯ ನಿನ್ನ ಗುಣಕ್ಕಾಗೆ ಸೋಬಾನವ.
ಮಾವಯ್ಯ ನಿನ್ನ
ಗುಣಕ್ಕಾಗಿ
ನಿನ್ನಳೆಯ. ಮಾವಯ್ಯ
ನಿನ್ನ ಗುಣಕ್ಕಾಗಿ ನಿನ್ನಳೆಯ.
ಮಾಳಿಗೆ
ಬಿಟ್ಟ ತೆಳಗ ಇಳಿವಲ್ಲ ಸೋಬಾನವ.
ಮಾಳಿಗೆ ಬಿಟ್ಟು ಕೆಳಗ ಇಳಿವಲ್ಲ ಸೋಬಾನ.
ಮಾಳಿಗೆ ಬಿಟ್ಟ ತೆಳಗ ಇಳಿವಲ್ಲ ಸೋಬಾನವ.
ಮಾಳಿಗೆ ಬಿಟ್ಟು ಕೆಳಗ ಇಳಿವಲ್ಲ ಸೋಬಾನ.
ಮಾಳಿಗೆ ಇಳದನ ತೆಳಗೊಮ್ಮೆ
ನೋಡನ.
ಮಾಳಿಗೆ
ಇಳದನ ತಿರುಗೊಮ್ಮೆ ನೋಡನ.
ಯಾಕ ಸತಿ
ಹೇಳ ತಡವಾತ ಸೋಬಾನವ.
ಯಾಕ ಸತಿ ಹೇಳ ತಡವಾಗೆ ಸೋಬಾನ.
ಯಾಕ ಸತಿ ಹೇಳ ತಡವಾಗೆ ಸೋಬಾನವ.
ಯಾಕ ಸತಿ ಹೇಳ ತಡವಾಗೆ ಸೋಬಾನ.
ನನ್ನ ತಾಯಿ ಬಳಗ ತಾವರಿಯಲಿ
ಹಂಗ.
ನನ್ನ
ತಾಯಿ ಬಳಗ ತಾವರಿಯಲಿ ಹಂಗ.
ಹೇಳಿ ಬರುವಾದ ತಡವಾಗೆ
ಸೋಬಾನವ.
ಹೇಳಿ ಬರುವಾದ ತಡವಾಗೆ ಸೋಬಾನವ.
ಹೇಳಿ ಬರುವಾದ ತಡವಾಗೆ ಸೋಬಾನವ.
ಹೇಳಿ ಬರುವಾದ ತಡವಾಗೆ ಸೋಬಾನ.
ಮಾಳಿಗೆ
ಇಳದನ ಮರಿಯೊಮ್ಮೆ ನೋಡನ.
ಮಾಳಿಗೆ
ಇಳದನ ತಿರುಗೊಮ್ಮೆ ನೋಡನ.
ಯಾಕ ಸತಿ
ಹೇಳ ತಡವಾಗೆ ಸೋಬಾನವ.
ಯಾಕ ಸತಿ ಹೇಳ ತಡವಾಗೆ ಸೋಬಾನ.
ಯಾಕ ಸತಿ ಹೇಳ ತಡವಾಗೆ ಸೋಬಾನವ.
ಯಾಕ ಸತಿ ಹೇಳ ತಡವಾಗೆ ಸೋಬಾನ.
ನಮ್ಮ ಅಪ್ಪನ ಬಳಗ ಇಕ್ಕೇರೂರ ತನಕ. ನಮ್ಮ
ಅಪ್ಪನ ಬಳಗ ಇಕ್ಕೇರೂರ ತನಕ.
ಮತ್ತೊಂದರಗಳಿಗೆ ತಡವಾಗೆ
ಮತ್ತೊಂದರ ಗಳಿಗೆ ತಡವಾಗೆ ಸೋಬಾನವ.
ಮತ್ತೊಂದರ ಗಳಿಗೆ ತಡವಾಗೆ ಸೋಬಾನವ.
ಮತ್ತೊಂದರ ಗಳಿಗೆ ತಡವಾಗೆ ಸೋಬಾನ.
ಮತ್ತೊಂದು ವಾರಗಳಿಗೆ
ತಡವಾಗಿ ರಾಯರ.
ಮತ್ತೊಂದು ವಾರಗಳಿಗೆ
ತಡವಾದ ರಾಯರ.
ಹೋಗನ ನಡಿ ನಿಮ್ಮ
ಶಿವಪುರಕ ಸೋಬಾನವ.
ಹೋಗಣ ನಡಿ ನಿಮ್ಮ ಶಿವಪುರಕ ಸೋಬಾನ.
ಹೋಗನ ನಡಿ ನಿಮ್ಮ ಶಿವಪುರಕ ಸೋಬಾನವ.
ಹೋಗಣ ನಡಿ ನಿನ್ನ ಶಿವಪುರಕ ಸೋಬಾನ.
ತಾಯಿ ಬಳಗಿದ್ದರೇನ
ತಂದೆ ಬಳಗಿದ್ದರೇನ, ಬಳಗಿದ್ದರೇನ, ತಂದೆ ಬಳಗಿದ್ದರೇನ,
ತಾಯಿ ನಾನೆಚ್ಚ
ನಿನ್ನ ಕವರೆತ್ತ ಸೋಬಾನವ.
ನಾನೆಚ್ಚ ನಿನ್ನ ತವರೆಚ್ಚ ಸೋಬಾನ.
ನಾಗೆಚ್ಚ ನಿನ್ನ ತವರೆತ್ತ ಸೋಬಾನವ.
ನಾನೆಚ್ಚ ನಿನ್ನ ತವರೆಚ್ಚ ಸೋಬಾನ.
ಎಚ್ಚ ನಿನ್ನ ತವರೆಚ್ಚ ಎಲೆ ಬಾಲಿ.
ನಾನು
ಎತ್ತ ನಿನ್ನ ತವರೆಚ್ಚ ಎಲೆ ಬಾಲಿ.
ನನ್ನ ನೋಡಿ ತವರ
ಮರಿಯಂತೆ ಸೋಬಾನವ.
ನನ್ನ ನೋಡಿ ತವರ ಮರಿಯಂದೆ ಸೋಬಾನ.
ನನ್ನ ನೋಡಿ ತವರ ಮರಿಯಂದೆ ಸೋಬಾನವ.
ನನ್ನ ನೋಡಿ ತವರ ಮರಿಯಂದೆ ಸೋಬಾನ.
ಅಂಚಿನ ಮನೆಯವರ
ಕಂಚಿನ ಕಣದವರ, ಅಂಚಿನ ಮನೆಯವರ ಕಂಚಿನ ಕಣದವರ,
ದೊರಿಕಂಡ್ರಿ
ನಮ್ಮ ತವರವರ ಸೋಬಾನವ.
ದೊರಿಕಂಡ್ರಿ ನನ್ನ ತವರವರ ಸೋಬಾನ.
ದೊರಕಂಡ್ರಿ ನನ್ನ ತವರವರ ಸೋಬಾನವ.
ದೊರಿಕಂಡ್ರಿ ನನ್ನ ತವರವರ ಸೋಬಾನ.
ಕಂಡ್ರಿ ನನ್ನ ತವರು ತಂದೆ ತಾಯಿ.
ದೊರಿಕಂಡ್ರಿ
ನನ್ನ ತವರೂರ ತಂದೆ ತಾಯಿ.
ಮರಿಯಂದರೆಂಗ
ಮರಿಯಲೇ ಸೋಬಾನವ.
ಮರಿಯಂದರೆಂಗ ಮರಿಯಲೇ ಸೋಬಾನ.
ಮರಿಯಂದರೆಂಗ ಮರಿಯಲೇ ಸೋಬಾನವ.
ಮರಿಯಂದರೆಂಗ ಮರಿಯಲೇ
ಮಳಿಗೆ ಮನೆಯವರ ಮಾವಿನ ತೋಪಿನವರ, ಮಾಳಿಗೆ ಮನೆಯವರ ಮಾವಿನ ತೋಪಿನವರ, ಸಿರಿವಂತರ ಕಾಣ್ರಿ ತವರವರ ಸೋಬಾನವ.
ಸಿರಿವಂತರಂಡ್ರಿ ತವರವರ ಸೋಬಾನ.
ಸಿರಿವಂತರ ಕಾಣ್ರಿ ತವರವರ ಸೋಬಾನವ.
ಸಿರಿವಂತರ ಕಂಡ್ರಿ ತವರವರ ಸೋಬಾನ.
ಸಿರಿವಂತರ ಕಾಣ್ರಿ ತವರೂರಣ್ಣ ತಮ್ಮ, ಸಿರಿವಂತರು
ಕಂಡ್ರಿ ತವರೂರಣ್ಣ ತಮ್ಮ,
ಮರಿಯಂದರೆಂಗ
ಮರಿಯಲೆ ಸೋಬಾನವ.
ಮರಿಯಂದರೆಂಗ ಮರಿಯಲೇ ಸೋಬಾನ.
ಮರಿಯಂದರೆಂಗ ಮರಿಯಲೆ ಸೋಬಾನವ.
ಮರಿಯಂದರೆಂಗ ಮರಿಯಲೇ ಸೋಬಾನ.
ಅಂಗಳಂಚಿಗೆ ನಿಂಬಿಯ ಗಿಡ ನೊಟ್ಟೆ,
ಅಂಗಳಂಚಿಗೆ ನಿಂಬಿಯ ಗಿಡ ನೊಟ್ಟೆ,
ಹಂಬಲ ಮರತೆ
ತವರೂರ ಸೋಬಾನವ.
ಹಂಬಲ ಮರತೆ ತವರೂರ ಸೋಬಾನ.
ಹಂಬಲ ಮರತೆ ತವರೂರ ಸೋಬಾನವ.
ಹಂಬಲ ಮರತೆ ತವರೂರ ಸೋಬಾನ.
ಅಂಬುವಲ ಮರತೆ ತವರೂರ ಗೆಳತೆರನ, ಅಂಬವಲ
ಮರತೆ ತವರೂರ ಗೆಳತೆರನ,
ಸಂಗತಿ ಬಿಟ್ಟಾಗಲಿದೆ
ಸೋಬಾನವ.
ಸಂಗತಿ ಬಿಟ್ಟಾಗಲಿದೆ ಸೋಬಾನ.
ಸಂಗತಿ ಬಿಟ್ಟಲಗಿದೆ ಸೋಬಾನವ.
ಸಂಗತಿ ಬಿಟ್ಟಾಗಲಿದೆ ಸೋಬಾನ.